Tumakuru first crime news, ಜನಪರ ನ್ಯಾಯಪರ.
ದಿನಾಂಕ 16-12-2024ರಂದು ಸರ್ಕಾರದ ವಿರುದ್ಧ ಚಳುವಳಿಗೆ ಕರೆಕೊಟ್ಟಿದ್ದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ರವರು ಪತ್ರಕರ್ತರೇ ಏಳಿ ಎದ್ದೇಳಿ, ಪತ್ರಕರ್ತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಪತ್ರಕರ್ತರಿಗೂ ಹಾಗೂ ಮಾಧ್ಯಮದವರಿಗೂ ರಾಮನಂತೆ ಇರಬೇಕಾದ ಸಿದ್ದರಾಮಯ್ಯನವರು ರಾವಣನಂತೆ ಆಗಿರುವ ವಿಚಾರವನ್ನು ಮಾಧ್ಯಮದವರ ಮುಂದೆ ಅಳುವನ್ನು ತೋಡಿಕೊಳ್ಳುತ್ತಾ, ಈ ದಿನ ನಮ್ಮಯ ಹೋರಾಟ ಸಿದ್ದರಾಮಯ್ಯ ಅವರಿಗೆ ತಲುಪಬೇಕು ಎಂದು ಹೇಳುತ್ತಾ ಬೆಳಗಾವಿ ಚಲೋ ಎಂದು ಹೇಳಿ ಪತ್ರಕರ್ತರಿಗೆ ಹುರಿದುಂಬಿಸಿ ಈ ಹೋರಾಟಕ್ಕೆ ಕೈಜೋಡಿಸಿ ಎಂದು ಹೇಳಿದರು.
ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಇಂದಿನ ನಮ್ಮ ಪತ್ರಕರ್ತರ ಹೋರಾಟ ಭಾಳಷ್ಟು ನೋವಿನಿಂದ ಹಾಗೂ ಸರ್ಕಾರ ನಡೆದುಕೊಳ್ಳುವ ರೀತಿಯಿಂದ ಹಾಗೂ ಅವರು ಜಾರಿಗೊಳಿಸಿರುವ ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಬಸ್ ಪಾಸ್ ವಿಚಾರವಾಗಿ ಈ ಒಂದು ಕರಾಳ ಆದೇಶ ಜೊತೆಗೆ ಕರಾಳವಾದ ಮಾನದಂಡಗಳು ಏನಿದಾವೆ, ಇವತ್ತು ನಾಯಿ ಮುಕ್ಕಳಲ್ಲಿ ಒಂದು ಜೇನಿಟ್ಟಂಥ ಪರಿಸ್ಥಿತಿ ಸರ್ಕಾರ ಆದೇಶ ಹೊರಡಿಸಿದೆ. ಇವತ್ತು ಆ ಆದೇಶದಿಂದ ಇವತ್ತು ಪೂಜೆಗೂ ಬರಲ್ಲ ಜೇನು, ತಿನ್ನೋಕ್ಕೂ ಬರಂಗಿಲ್ಲ. ಇಂಥ ಸ್ಥಿತಿಯಲ್ಲಿ ಇವತ್ತು ಆದೇಶ ಆಗಿದೆ. ಈ ಒಂದು ಕಾರಣಕ್ಕಾಗಿ ಇವತ್ತು ನೋಡಿ, ಇವತ್ತು ಮಹಿಳೆಯರಿಗೆ ಇವತ್ತು ಸಿದ್ದರಾಮಯ್ಯವರು 15 ಬಜೆಟ್ ಈಗಾಗಲೇ ಮಂಡಿಸಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸಾಮಾಜಿಕ ಅಧಿಕಾರ ಅಂತ ಹೇಳ್ತಾರೆ. ಇವರು ಯಾವ ಮಟ್ಟದ ಸಾಮಾಜಿಕ ಅಧಿಕಾರ ಅಂತ ನಮ್ಮ ಪತ್ರಕರ್ತರಿಗೆ ಇವಾಗೂ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ಇವರು ನಿಜವಾಗಿಯೂ ಸಾಮಾಜಿಕ ಅಧಿಕಾರ ಏನಂದ್ಬಿಟ್ಟು ನನಗೊಂದು ಯಕ್ಷ ಪ್ರಶ್ನೆ ಹಾಗೂ ಒಂದು ಅನುಮಾನ ಮೂಡ್ತಾ ಇದೆ ಸಿದ್ದರಾಮಯ್ಯವ್ರ ಬಗ್ಗೆ. ಇವತ್ತು 7 ಕೋಟಿ ಜನರ ನಾಡಿ ಮಿಡಿತ ಗೊತ್ತಿರುವಂಥ ಸಿದ್ದರಾಮಯ್ಯವರು 15 ಬಜೆಟ್ ಮಂಡಿಸಿದ್ದಾರೆ. ಕೇವಲ 10,000 ಪತ್ರಕರ್ತರ ಬಗ್ಗೆ ಇಷ್ಟು ಅಸಡ್ಡೆ ಹಾಗೂ ಬೇಕಾಬಿಟ್ಟಿಯಾಗಿ ಗೊತ್ತು ಗೊತ್ತಿಲ್ಲದಂತೆ ನಡ್ಕೊಳ್ತಾ ಇದ್ದಾರೆ. ಇವತ್ತು ಸ್ತ್ರೀಶಕ್ತಿ ಯೋಜನೆಯಲ್ಲಿ ರಾಜ್ಯಾದ್ಯಂತ ಓಡಾಡಲು ಮಹಿಳೆಯರಿಗೆ ವಾರ್ಷಿಕ 1800 ಕೋಟಿ ಬಜೆಟ್ ಮೀಸಲಿಟ್ಟು ಈಗಾಗಲೇ ಓಡಾಡಿ ಜಾರಿಯಾಗಿರೋದು ತಮಗೆಲ್ಲ ಗೊತ್ತಿದೆ. ಇವತ್ತು ನಾವು ಪತ್ರಕರ್ತರಿರೋದು ಕೇವಲ 10,000. ಆ 10,000ದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಓಡಾಡೋಕೆ ಕೇಳಿರೋದು. ಆ ಓಡಾಡೋಕೆ ಎಷ್ಟು ಆಗ್ತಾ ಇದೆ ಅದಕ್ಕೆ ಬಜೆಟು? ಕೇವಲ 30 ಕೋಟಿ. 1800 ಕೋಟಿಯಲ್ಲಿ 30 ಕೋಟಿಯಲ್ಲಿ ಇಂಥ ಒಂದು ಇದನ್ನು ಉದ್ದೇಶಪೂರ್ವಕವಾಗಿ ಪತ್ರಕರ್ತರಿಗೆ ಕೊಡಬಾರ್ದನ್ನೋ ದೃಷ್ಟಿಯಿಂದನೇ ಈ ಒಂದು ಕರಾಳ ಆದೇಶ ಹೊರಡಿಸ್ಬಿಟ್ಟು ಸಿದ್ದರಾಮಯ್ಯವರು ಈಗಾಗಲೇ ಜಾರಿಗೊಳಿಸಿ ಅದು ಯಾವ ಪತ್ರಕರ್ತರಿಗೆ ಉಪಯೋಗ ಆಗಲ್ಲ. ಇನ್ನು ಕೆಲವು ಪತ್ರಕರ್ತರ ಸಂಘಟನೆಗಳು ಇದನ್ನೇ ದೊಡ್ಡ ಬಿಂಬಿತವಾಗಿ ತಮ್ಮದು ಹೋರಾಟ ಅಂದ್ಬಿಟ್ಟು ಇವತ್ತೇನೋ ಸಿದ್ದರಾಮಯ್ಯವರು ಇಡೀ ಪತ್ರಕರ್ತರಿಗೆ ಎಲ್ಲ ಜಾರಿಗೊಳಿಸ್ಬಿಟ್ಟು ಒಂದು ಸ್ವರ್ಗಲೋಕನೇ ನಮ್ಮ ಕೈಗೆ ಇಟ್ಟಂಗೆ ಆ ರೀತಿ ಆಡ್ಬಿಟ್ಟು ಆ ರೀತಿ ಅಭಿನಂದನೆಗಳು ತಿಳಿಸ್ತದೆ. ನಿಜಕ್ಕೂ ಒಂದು ವಿಷಾದಕರ ಈ ಒಂದು ವಿಚಾರದಲ್ಲಿ. ಇವತ್ತೇನು ಸರ್ಕಾರ ಏನು ಆದೇಶ ಮಾಡಿದ್ದಾರೆ, ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇರ್ಬೇಕಂತ ಪ್ರಮುಖವಾಗಿ ಮೊದಲನೇದು, ಎರಡನೇದು 4 ವರ್ಷದ ಒಂದು ಕಾಯಂ ನೇಮಕಾತಿ ಆದೇಶ ಆ ಒಂದು ಮಾಲೀಕರು ಸಂಪಾದಕರು ಕೊಡಬೇಕು. ಯಾವ ಸಂಪಾದಕರು ಮಾಲೀಕರು ಇವತ್ತು ಆದೇಶ ಪತ್ರ ಕೊಡೋಕ್ಕೆ ಸಾಧ್ಯ ಇದೆ ಹೇಳಿ ಹೋಗಿ? ಇವತ್ತು ಒಂದು ವಾಸ್ತವಾಂಶ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀನಿ. ಇವತ್ತು ಅಕ್ರಿಡೇಷನ್ ಹೋಲ್ಡರ್ಸ್ ಏನು ತೊಗೊಂಡಿದಾರಲ್ಲ ಅವರಿಗೇನೆ ಇವತ್ತು ಮಾಲೀಕರುಗಳು ಯಾರು ಕಾಯಂ ನೇಮಕಾತಿ ಆದೇಶ ಪತ್ರ ಕೊಡ್ತಾ ಇಲ್ಲ. ಇವತ್ತು ವಾರ್ತಾ ಇಲಾಖೆ ಒಂದು ಪಟ್ಟಿ ರಿಲೀಸ್ ಮಾಡಿದೆ. ಈಗಾಗಲೇ ನಮ್ಮ ಮಾಧ್ಯಮ ಪಟ್ಟಿಯಲ್ಲಿ ಅಕ್ರಿಡೇಷನ್ ಹೊರತುಪಡಿಸಿ 5222 ಪತ್ರಕರ್ತರು ಈ ಒಂದು ಏನು ಯೋಜನೆ ಇದೆ ಇದನ್ನು ಫಲಾನುಭವಿ ಲಾಭ ಪಡಿತಾರೆ ಅಂತ ಹೇಳ್ತಾರೆ. ಇರಂಥವ್ರಿಗೆ ಕೊಡ್ತಾ ಇಲ್ಲ. ಇವತ್ತು 5222 ಏನು ನೀವು ವಾರ್ತಾ ಇಲಾಖೆ ಏನು ಸ್ಪಷ್ಟಪಡಿಸಿದಿರೋ, ಇವತ್ತು ನಾನು ಕಮಿಷನರ್ ಏನಿದ್ದಾರೆ ನಿಂಬಾಳ್ಕರ್ ಅವರಿಗೆ ನೇರವಾಗಿ ಈ ಒಂದು ಗೋಷ್ಠಿ ಮೂಲಕ ಅವರಿಗೆ ಸವಾಲಿಸ್ತೀನಿ. 5222 ಏನು ನಿಮ್ಮ ಮಾಧ್ಯಮ ಪಟ್ಟಿಯಲ್ಲಿ ನಮ್ಮ ಪತ್ರಕರ್ತರಿದ್ದಾರಲ್ಲ ಅವರಿಗೆ ಈಗ ಅಕ್ರಿಡೇಷನ್ ಹೊಂದಿದಾರಲ್ಲ ಸುಮಾರು ಒಂದು 2,500ರಿಂದ 3,000 ಇಷ್ಟು ಜನಕ್ಕೆ ಇವತ್ತು ಕಂಪಲ್ಸರಿ ಇಷ್ಟೆಲ್ಲ ಸರ್ಕಾರಿ ಒಂದು ಯೋಜನೆ ಸಿಗಬೇಕಾಯ್ತಂದ್ರೆ ಅವಿಷ್ಟು ಪತ್ರಕರ್ತರಿಗೆ ನಿಮಗೆ ನಿಜವಾಗಿಯೂ ಧೈರ್ಯ ಇತ್ತಂದರೆ ಅವಿಷ್ಟು ಜನಕ್ಕೆ ಮಾಲೀಕರಿಂದ ಇವತ್ತು ಇನ್ಸೂರೆನ್ಸ್ ಕೊಡಿಸಿ ನೋಡೋಣ, ಜೀವ ವಿಮೆ ಕೊಡಲೇಬೇಕಂತ ಕಾನೂನಿದೆ ಇವತ್ತು ಕಾರ್ಮಿಕ ಇಲಾಖೆ. ಅವನ್ನ ಯಾವುದು ಕೊಡಿಸ್ಲಾರಂಗೆ ಬಣ್ಣದ ನಾಟಕ ಆಡ್ತಿ ಪತ್ರಕರ್ತರ ಕಿವಿಗೆ ಹೂವು ಇಡೋಕ್ಕೆ ಇಡೀ ರಾಜ್ಯಕ್ಕೆ ಹೊರಟಿದ್ದೀರಿ. ಇದು ಇನ್ಮೇಲೆ ನಡೆಯಂಗಿಲ್ಲ ನಿಮ್ಮದು. ಇದೊಂದು ನಮ್ಮ ಹೋರಾಟದ ನಂತರ ಜನವರಿನಲ್ಲಿ ನೇರವಾಗಿ ಹೈಕೋರ್ಟ್ನಲ್ಲಿ ರಿಟ್ ಫೈಲು ಜೊತೆಗೆ ಸಿವಿಲ್ ಕೋರ್ಟಲ್ಲಿ ಒರಿಜಿನಲ್ ಸೂಟ್ ಫೈಲ್ ಮಾಡೋದ್ರ ಮುಖಾಂತರ ಇಡೀ ನಿಮ್ಮ ಒಂದು ಹಗರಣಗಳು ಏನು ಬೆತ್ತಲೆ ಒಂದು ಪ್ರಪಂಚ ಇದೆ ಅವನ್ನೆಲ್ಲ ಅನಾವರಣ ಮಾಡೋಕ್ಕೆ ನಮ್ಮ ಕಾನಿಪ ಧ್ವನಿ ಸಿದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಗಡೂರವರು ಇವತ್ತೇನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಏನು ಇವತ್ತು ಸ್ವಾಗತ ಮಾಡಿದಾರಲ್ಲ, ಭಾಳಷ್ಟು ನೋವಾಗುತ್ತೆ. ಈ ಒಂದು ಆದೇಶದಿಂದ ಒಬ್ಬ ಪತ್ರಕರ್ತರಿಗೂ ಈ ಯೋಜನೆ ಏನಿದೆಯಲ್ಲ ಗ್ರಾಮಾಂತರ ಪತ್ರಕರ್ತರ ಬಸ್ ಪಾಸ್ ಯೋಜನೆ ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ಇವತ್ತು ವಿಜಯವಾಣಿಯಲ್ಲಿ ಏನು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಶಿವಾನಂದ ತಗಡೂರವರೇ, ಇವತ್ತು ನಾನು ನಿಮ್ಮ ಜೊತೆ ನಿಮ್ಮ ಸಂಘದಲ್ಲಿ ಇದ್ದು ಬಂದವನು. ಇವತ್ತು 92 ವರ್ಷದ ಇತಿಹಾಸ ಇರೋಂಥ ನಿಮ್ಮ ಸಂಘಟನೆ ಇರ್ಬೋದು. ಇವತ್ತು ವಾಸ್ತವಾಂಶಕ್ಕೆ ಹತ್ರ ಬಂದು ಬೀದಿಯಲ್ಲಿರೋಂಥ ನಮ್ಮ ಪತ್ರಕರ್ತರ ಬಗ್ಗೆ ನಾವು ಆಲೋಚನೆ ಮಾಡೋಣ. ಪತ್ರಕರ್ತರ ಸಮಾಧಿಗಳ ಮೇಲೆ ಸೌಧ ಕಟ್ಟಂಥ ಕೆಲಸ ನಾವು ಸಂಘಟನೆಕಾರರು ಮಾಡೋದು ಬೇಡ, ಅವ್ರನ್ನ ದಿಕ್ಕು ತಪ್ಪಿಸೋದು ಬೇಡ. ಆಯ್ತಂದರೆ ಸಿಗ್ತದಂದ್ರೆ ನೇರವಾಗಿ ಹೇಳೋಣ. ಇವತ್ತು ನಾನು ನಿಮಗೆ ಈ ಒಂದು ಗೋಷ್ಠಿ ಮೂಲಕ ತಮಗೊಂದು ನೇರವಾಗಿ ಒಂದು ಸವಾಲಾಗ್ತಾ ಇದ್ದೀನಿ. ನೀವು ವಿಜಯವಾಣಿಯಲ್ಲಿ ಪ್ರಮುಖ ವರದಿಗಾರರಿದ್ದೀರಿ ಬೆಂಗಳೂರಲ್ಲಿ. ಇವತ್ತು ರಾಜ್ಯದಲ್ಲಿ ಏನಿದ್ದಾರೆ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ವಿಜಯವಾಣಿ ಪತ್ರಿಕೆಗೆ ಇವತ್ತೇನು 4 ವರ್ಷದ ಕಾಯಂ ನೇಮಕಾತಿ ಆದೇಶ ಸರ್ಕಾರ ಕೇಳಿದೆ, ವಾರ್ತಾ ಇಲಾಖೆ ಕೇಳಿದೆ ಅಲ್ಲ, ಇವತ್ತು ನಿಮ್ಮ ಮುತುವರ್ಜಿ ತೊಗೊಂಡು ಒಬ್ಬ ರಾಜ್ಯಾಧ್ಯಕ್ಷ ಇದ್ದೀರಿ ಇವತ್ತು ಒಂದು ಸಂಘಟನೆಗೆ, ನೀವು ಪತ್ರಕರ್ತರ ಸಂಘಟನೆಗೆ. ಇವತ್ತು ನೀವು ನಿಮ್ಮ ವಿಜಯವಾಣಿ ಮಾಲೀಕರಿಂದ ಇಲ್ಲ ಸಂಪಾದಕರಿಂದ ಅವಿಷ್ಟು ಜನಕ್ಕೆ ಕಾಯಂ ನೇಮಕಾತಿ ಆದೇಶ ಕೊಡಿಸ್ಬಿಡಿ. ನೀವು ಕೊಡಿಸಿದ್ದೇ ಆಯ್ತಂದರೆ ನಾನು ಹಿಂದೆ ಸಂಘಟನೆ ಬಿಟ್ಟು, ನನ್ನ ಪತ್ರಿಕೋದ್ಯಮ ತ್ಯಜಿಸಿ, ನಾನು ಸನ್ಯಾಸ ದೀಕ್ಷೆ ತೊಗೊಂಡು ನನಗೆ ಯಾವುದು ಬೇಡ ಅಂದ್ಬಿಟ್ಟು ಇಡೀ ಎಲ್ಲ ಒಂದು ನಿನ್ನ ಸುಮಾರು ಸುಪರ್ದಿಗೆ ಒಪ್ಪಿಸ್ಬಿಟ್ಟು ಹೋಗೋಕ್ಕೆ ಸಿದ್ಧನಿದ್ದೀನಂತ ಈ ಒಂದು ಗೋಷ್ಠಿ ಮೂಲಕ ತಮಗೆ ಸವಾಲಾಗ್ತಾ ಇದ್ದೀನಿ. ಅದು ಬಿಟ್ಟು ಸುಮ್ಮನೆ ದಿಕ್ಕು ತಪ್ಪಿಸಿ ಇಲ್ಲಿದ್ದೆಲ್ಲ ಹೇಳ್ತಾ ಹೋಗಬೇಡಿ. ಇವತ್ತು ನಿಜವಾಗಿ ನೀವು 4 ವರ್ಷದ ಏನು ಕಾಯಂ ನೇಮಕಾತಿ ಅಲ್ಲ, ಅದನ್ನು ಕೊಡಿಸಿ ಕೊಡ್ತೀನಂತ ನೀವು ನನ್ನ ಸ್ಟೇಟ್ಮೆಂಟಿಗೆ ತಿರ್ಗ ಒಂದು ಮರು ಸ್ಟೇಟ್ಮೆಂಟ್ ಮಾಡಿ ಕೊಡ್ತೀನಂತ ಸವಾಲು ತೊಗೊಂಡು ಎಷ್ಟು ದಿನದಾಗ ಕೊಡ್ತೀನಿ ಅಂತ ಹೇಳಿದ್ದೆ ಆಯ್ತಂದರೆ ನಾನು ಇವತ್ತೇ ಸಂಘಟನೆ, ನನ್ನ ಪತ್ರಿಕೋದ್ಯಮ ಬಿಡೋಕ್ಕೆ ಸಿದ್ಧನಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಕಾನಿಪ ಧ್ವನಿ ಸಂಘಕ್ಕೆ, ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಗೆ, ಕಾನಿಪ ಧ್ವನಿ ಸಂಘಕ್ಕೆ, ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಗೆ.
ಇದ್ರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ, ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ನಾವು ಬಹಳಷ್ಟು ವರ್ಷದಿಂದ ಫೈಟ್ ಮಾಡ್ತಾ ಇದ್ದೀವಿ. ಇವತ್ತು ನೋಡಿ, ಇವತ್ತು ವೈದ್ಯರುಗಳು ವೈದ್ಯರ ರಕ್ಷಣಾ ಕಾಯ್ದೆ ಅವರು ತಗೊಂಡ್ರು. ಇವತ್ತು ಸರ್ಕಾರಿ ನೌಕರರ ರಕ್ಷಣಾ ಕಾಯ್ದೆ ಏನಿದೆ, ಸರ್ಕಾರಿ ನೌಕರ ರಕ್ಷಣಾ ಅವರು ತಗೊಂಡ್ರು. ಕಳೆದ 6 ತಿಂಗಳಿಂದ ವಕೀಲರನ್ನು ಸಹ ಇವತ್ತು ವಕೀಲರ ರಕ್ಷಣಾ ಕಾಯ್ದೆ ಜಾರಿಗೊಳಿಸ್ಕೊಂಬಿಟ್ಟು ಅವರೂ ಅದನ್ನು ತಗೊಂಡ್ರು. ಇವತ್ತು ಇಡೀ ಸಮಾಜದಲ್ಲಿ ಮೊಟ್ಟ ಮೊದಲಿಗೆ ಹಲ್ಲೆ ಆಗ್ಬೋದು, ಇಲ್ಲ ಮಾರಣಾಂತಿಕವಾಗ್ಬೋದು, ಇಲ್ಲ ಕೊಲೆಗಳು ಪತ್ರಕರ್ತರೇ ಆಗೋದು ಇವತ್ತು ಸಮಾಜದಲ್ಲಿ. ಇದು ಸರ್ಕಾರಕ್ಕೂ ಗೊತ್ತಿದೆ, ಸಾಮಾನ್ಯ ಜನತೆ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ. ಇವತ್ತು ಸರ್ಕಾರ ಇವತ್ತು ನಮ್ಮ ಪತ್ರಕರ್ತರು ಹೋರಾಟ ಮಾಡುವುದಕ್ಕಿಂತ ಮುಂಚಿತವಾಗಿ ಎಚ್ಚೆತ್ಕೊಂಡು ವಾಲಂಟಿಯರ್ ಆಗಿ ಇವತ್ತು ಸರ್ಕಾರಗಳನ್ನೇ ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ಇವತ್ತು ಇಂಟ್ರಡ್ಯೂಸ್ ಮಾಡಬೇಕಾಗಿತ್ತು. ಇದು ದುರ್ದೈವ, ಇದು ಆಗ್ತಾ ಇಲ್ಲ. ಈ ವಿಚಾರದಲ್ಲಿ ದೊಡ್ಡ ಮಟ್ಟದಾಗಿ ನಮ್ಮ ಹೋರಾಟ ಇನ್ಮೇಲೆ ಕಾನಿಪ ಧ್ವನಿ.
Tumakuru first crime news, ಜನಪರ ನ್ಯಾಯಪರ.